ವಾ ಕ್ಷೇತ್ರೋಡ್ಲ ಬಂಗದ ಪಂಡ ಮಸ್ತ್ ಬಂಗದ ಪಂಡ ಹಾಸ್ಯ. ಒಂಜಿ ಪೊರ್ತುಡು ತಿನ್ಪುನ ಪೊರ್ತನಾಗ ಉಣ್ಪುನ ಪೊರ್ತ ಚಾವರಪುನ ಆ ಪೊರ್ತನಾಗ ಎಂಕ್ಲೇನೆ ಕಡಪುಡ್ದು ನಕ್ಲು ಉಲ್ಲೇರು ಪೋಲೆ వంಡಿ ಕೋಡಿ ಕಲ್ಲುಡು ಸ್ಟೇಜಿಗೆ ಬತ್ತನೆ ಬತ್ತದು ಉಂತ್ಯ ಇಂಜಿನ ಇದು ಒಂದು ನೋಪೇರ್ನೆ ಬತ್ತನೆ ನಾನು Hanumagiri mela ತೀತೇರು ವೇಷ ಮಲ್ಪುಂಡ ಜಾತಿದ ಒಂದು ಪಾತೆರಿದ್ದಿ ಪಾತೆರ ನನ್ನ ಸಮಸ್ಯೆ ಆಪುಂಡು, ಧರ್ಮದ ಇಜ್ಜಿ ಪಾತೆರ ನನ್ನ ಆ ಸ್ಥಿತಿಗೆ ಬೈದಂಡು ಬುಕ್ಕ ಬೇಲೆದ ಲಂಚನೆ ಒರಿನ ವೃತ್ತಿ ಎಂಕ್ಲ ವೃತ್ತಿ ನಕ್ಲು ಇದು ಮಲ್ತೇರು ತಮಾಸೆ ಮಲ್ತೇರು ಬಂದು ಅಂದ ಆಪುಂಡು. ಒಯ್ನುಲ ಮಲ್ಪೆರೆಜ್ಜಿ ಒಯ್ನ್ಲ ಒಡೆ ಮುಟ್ಟ ಪಂಡ ಒರಿ ಒಂಜಿ ಅಂಗವಿಕಲ ಲೆಕ್ಕ ಮಲ್ತೊಂದು ಕಾರ್ ಒಂಜಿ ಕುಂಟೊಂದು ನಡ್ತೊಂಬಂಡ ಅಕ್ಲು ಎಂಕ್ಲೇನು ಮಕರ್ ಮಲ್ತೇರು ಬಂದು ಮಲ್ಪೇರು. ಎಂಕ್ಲ ಕೆಲವು ವಿಷಯ ಗೊತ್ತುಂಡು ಒಂದು ರೂಟು ತಪ್ಪುಂಡು ಒಂದು ಆಂಡ ಅವು ಆ ದಿಪ್ಪುಂಡು ಯಾನ್ ಯೋಚನೆ ಅಲ್ಪನ ಪೋದಾ ದಿಪ್ಪುಂಡು ಬೊಕ್ಕ ದಾಲ ಅಲ್ಪಲೆಕ ಲಾಪಿಜಿ. ದುಬೈಗೆ ಪೋದಿಪ್ಪುಂಡು ಅಲ್ಪೊಂಜಿ ಜಾತಿದ ಬಗ್ಗೆ ಪಾತೆರ ಬಂದ ಒಂಜಿ ಎಣ್ಮ ದಿಕ್ಕಡ ಎಣ್ಮ 10 ದಿಕ್ಕಡೆ ಕೇಸ್ ಮಲ್ತಿತ್ತೇರು.
ನಮ್ಮ ಜೀವನಡ್ ಒಂಜೊಂಜಿ ಗಟ್ಟಲು ಬರ್ಪುಂಡು. ಒಂಜಿ ಟೈಮುಡು ಗೊತ್ತಿಜ್ಜಿ ಎಂಕ್ ದಿನೇಶ್ ಅಣ್ಣನ ಲೈಫ್ ಆತನ ಬಂದು ದಾಲ ಇಜ್ಜಂದಿನ ಒಂಜಿ ಎಲ್ಲಿ ಹುಡುಗಿ ಪುನಗ ಸಾದಿಲ ಪೋನಾಗ ಓ ದಿನೇಶ ಬಂದು ಲಿತ್ತಿನ ಕುಲ್ಲು ಉಪ್ಪೇರು ಒಂಜಿ ಚೂರು ಪುದರ್ ಬತ್ತಿನರಿಗೆ ದಿನೇಶ ರೇ ಬಂದು ಎರ್ದಗ ದಿನೇಶ್ ಅಣ್ಣ ಬಂದದು.
ಉಲ್ಲೇರು ಉಲ್ಲೇರು
ಆ ಒಂಜಿ ಜರ್ನಿ ದಾದನ ನೆನಪು ಮಂತನಲ್ಲಿ ಚೀಪಾದು ತೂದು ಇನಿಕ್ ಇರೆಗೆ ಕೈ ಮುಗ್ಗಿನ ಅಂಚಿನ
ಎಂಕ್ಲ ಸಂಬಂಧ ಉಲ್ಲೇರು ಉಲ್ಲೇರು ನಮ್ಮ ಎಂಕ್ಲ ಸಂಬಂಧ ಒಡಿ ಮತ್ತೆ ಏರಿಂದಾನೆ ಹೊಡಿಚಿ ಎಂಕ್ಲ ಬಾರಿ ಮುಟ್ಟದಾಕ್ಲು ಒಂಜಿ ಪೊರ್ತುಡು ತಿನ್ಪುನ ಪೊರ್ತನಾಗ ಉಣ್ಪುನ ಪೊರ್ತ ಚಾವರಪುನ ಆ ಪೊರ್ತನಾಗ ಎಂಕ್ಲೇನೆ ಕಡಪುಡ್ದು ನಕ್ಲು ಉಲ್ಲೇರು ಪೋಲೆ వంಡದು ಅವೇ ಇತ್ತೆ ಲೆಪ್ಪೀರು ಬಲೆ ಇಲ್ಲಡ ಬಲ ಅವರ ಬಲೆ ಬರ್ಪುಜ ಮಾರೆ ತಾನೆ ಅಂಚ ಅಪ್ಪ ನೆನಪ ಒಂದಿಪ್ಪುಂಡು ದುಂಬುದು ಚೌನಿಯರ್ ಇಜ್ಜಂದ ಪೊರ್ತುಡು ಕೊರ್ತು ಜೇರು ಇತ್ತೆ ನಂಕ್ ಇಪ್ಪುನ ಪೊರ್ತುಡು ಲೆಪ್ಪುವೇರು.
ಇನಿಕಿರೆಗೆ ಪುದರುಂಡು
ಅದೇ ಅಂಚ ಅದು ಪೆರ್ಲೆವು ಅತ್ತಲ್ಲ ದುಂಬುದ ಸಂಬಂಧದ ನೆನಪಾದ ಅದು ಪೆರ್ಲೆವು.
ಅಣ್ಣ ಒಂಜಿ ಪನ್ಪಿನಿ ಕಾಲಾಯ ತಸ್ಮೈ ನಮಃ ಬಂದು ಪನ್ಪೇರು ಗಾಡಿ ಒಂಜಿ ಇಂಚ ತಿರ್ಗದೊಂಜಿ ಬರಿಯರು ಉಂಡು ಒಂಜಿ ಟೈಮುಡು ಅವರಿ ಅಹಂಕಾರಿ ಆದಿತ್ಯ ಅಂಡಲ ಕಾಲಾಯಗ ಬುದ್ಧಿ ಕಲ್ಪ ಒಂದು ಕಲ್ಪ ಒಂದು ಆಯನ್ಲ ತಗ್ಗ ಉಂಡುಗೆ ಅಂದ್ ಬಂಜಿ ಪನ್ಪೇರು ಅಂಚಲ ಆದಿಪ್ಪುನ ಚಾನ್ಸಸ್ ಉಂಡು
ಅಂದ್. ಆಂಡ ಮಸ್ತ್ ನಮ್ಮ ದೋಸ್ತಿನಕ್ಲು ಊರುದಕ್ಲು ನಂಗೆ ಸಪೋರ್ಟ್ ಮಲ್ಪೇರು ಮಲ್ತೇರು ಮಲ್ಪೇರು ಬಾರಿ ಅಂದ್. ಎಂಕ್ಲ ಇತ್ತೆ ಇತ್ತದ ನಮ್ಮ ಮುಲ್ಪತ್ತೆ ಬತ್ತದೊಂಜಿ ಒಂತೆ ಸಮಯ ಏನಾಯ್ತ ದುಂಬುದ ಊರುಡು ಕೊಡಬದವು ಹೈಯೆಸ್ಟ್ ಅವುಲು ಸಾಧಾರಣ ಒಂಜಿ ಸ್ವಲ್ಪ ನೂದು ಇಲ್ಲದ ಮುಟ್ಟ ಉಂಡು ಐಟ್ ಮಸ್ತ್ ಮುಕ್ಕಾಲು ವಾಸಿ ಇಲ್ಲೆಲ್ಲ ಮುಸ್ಲಿಮ್ಸ್ ಅಕ್ಲ ಆಂಡ ಎಂಕ್ಲಿಗೆ ಅಲ್ಪ ಅಕ್ಲು ಮತ್ತು ಬಾರಿ ಎಡ್ಡೆಡ್ ತೂತೇರು ಎಂಕ್ಲೆನ್ ಮಸ್ತ್ ಸಪೋರ್ಟ್ ಮಲ್ತೇರು. ಎಂಕ್ಲ ಒಂಜಿ ಬರ್ತುಡು ಒಡೆ ಮುಟ್ಟ ಬಂಡ ಮುಲ್ಪ ಎಂಕ್ಲ ಇಲ್ಲು ಬುಡ್ದು ಪೋದು ಅಲ್ಪ ಎಂಕ್ಲ ಸೇರ್ನ ಬರ್ತುಡು ಕೊಡಬದವನು ಕೊಡಬದವ ಅನ್ಪುನ ಊರು ನಾನು ಮದಪೆರೆಜ್ಜಿ ಜೀವನೋಡು.
ಇರೇಡ್ದು ಇತ್ತೆ Tulunadu ಪುನ ವೀಕ್ಷಕರು ಮದಪೆರೆಜ್ಜಿ ಎಂಕುಲು Tulunadu ಆದುಲ ಈ ಕೊಡಬದ ಪನ್ಪುನ ಊರ್ದ ಪುದರೇಗೆ ಎಂದಿಜ್ಜಾನ್ ಇನಿಕ್ ಇರೇನಿ ಎನ್ನನಾಗ ಊರ್ದ ಪುದರ್ ಬರ್ಪುಂಡು ಇತ್ತೆ ಇರ್ನ ಪುದರ್ ದೆಪ್ಪು ನೆಡ್ದಲ್ಲ ಆರ್ ಏರು ದಿನೇಶ್ ಪಂದ್ ಪನ್ಪುಜೇರು ಏ ಕೊಡಪದವು ಗುರ್ತ ಉಂಡ ಕೊಡಪದವು ಏರಂದು ಗೊತ್ತಾಂಡ ಅಂದ ಒಂಜಿ ಹೆಮ್ಮೆ ಆತ ಊರಿಗೆ
ಅಂದ್. ಅತ್ ಊರುಡ್ದುಲ ಎಂಕ್ ಎಂಕ್ ಬಾರಿ ಹೆಮ್ಮೆ ಬುಕ್ಕ ಎಂಗ್ ಆಂಡ ಮರಪಂದಂಚೆ ನಾವು ಒಂಜಿ ಪುದಾರ್ ದೇಪಂಡ ಎಂಕ್ಲ ಮುಲ್ಪಡ್ದ ಆಡೆ ಪೋಯಿನ ಪೊರ್ತುಡು ಎಂಕ್ಲೆಗ್ ಸುರುಕು ಸಾಮಾನು ಕೊನೆಯರ್ಲ ಕಾಸು ಜಾನ್ ಅರಿ ಸಾಮಾನು ಕೊನೆಯರ್ಲ ಅಪ್ಪಗ ಎಂಕ್ಲೆ ಸಾಲ ಕೊಡ್ತೀನಿ. ಒಂಜಿ ಒಂಜಿ ರೈಮ್ ಒಂಡದ ಒಂಜಿ ಅಂಗಡಿ ಉಂಟು, ಜಿನ್ಸ್ ಅಂಗಡಿ ಒಂಜಿ, ಅವು ಒಂದು ರೇಷನ್ ಅಂಗಡಿ ಅರಿ ಮತ್ತೆ ಇಕ್ಕೊಂಡು ಒಂಜಿ ಆರು ಬುಕ್ ಒಂಜಿ ನಾರಾಯಣಿ ಬಂದು ಆರು ತರ್ಬೆ ಅಂಗಡಿ ಬಿಡ್ತೇರ ಮೆಗ್ಗೆನೇರ ಮಲ್ತೊಂದುಲ್ಲೇರು ಆರು ಎಂಕ್ಲ ವಾರಗು ಹೊರ ಚೀಟಿ ಬರೆದು ಅಂದ್ ಸಾಲ ಮಲ್ತೆ ಕಣ.
ಅಂದ್ ಕಾಲ್ ಕೆಜಿ ಪೂರ ಮಲ್ಲ ವಿಷಯ ಅಪಗದ 100 ಗ್ರಾಮ್ ಸಕ್ಕರೆ,
100 ಬಜಿಲ್ ಅಂತ ಬಾರಿ ಎಂಕ್ಲೆಗ್ ಅಪ್ಪಗ ಸಾಲ ಕೊರ್ದು ಏತೋ ಕಾಸು ಬಾಕಿ ಇತ್ತು ಎಂಕ್ಲ ಮತ್ತ ಕೊರಿಯರ್ ಇತ್ತೆ ಇತ್ತೆಲ್ಲ ಲೆಕ್ಕಾಚಾರ ಅಂತ ಎಂಕ್ಲ ಚಿಲ್ಲರೆ ಅಪ್ಪಗದ ಕೊರಿಯರ್ ಇಪ್ಪದನ್ನ ಅಕ್ಲು ಇಂಚನೆ ಬುಡ್ನವದಲ್ಲ ಇಪ್ಪದನ್ನ.
ಇತ್ತೆ ಎಂಕಲ್ ಇರ್ನ ವಿಡಿಯೋಸ್ ಪೂರ ಈ ತುಯ್ಯರ ಸ್ಟಾರ್ಟ್ ಮಂತತೆ, ಇದು ಇರ್ನ ಕಾಮಿಡಿ ವಿಡಿಯೋಸ್ ಪೂರ ಬತ್ತಂಡು. ಎಂಕ್ಲೆಗ್ ಈ ಸ್ಟಾರ್ಟಿಂಗ್ ಇರ್ನ ವಿಡಿಯೋಸ್ ತೂನಾಗ ಒಂಜಿ ತರ ಆಶ್ಚರ್ಯ ಇಲ್ಲ ಅಂದ್ ಬನ್ಲಿ. ದಯಪಂಡಿತ ಎಂಕನ ಶಾಲಾ ಜೀವನಡ್ಲ ಎಂಕಲ್ ಶಾಲೆ ಡಿಪ್ಪುನಾಗ ಈ ಯಕ್ಷಗಾನದ ಅಭ್ಯಾಸ ಮನ್ಪುನಂಚಿನ ಮಾಸ್ಟರ್ ನಕುಲು ಬರ್ತದೆ ಶಾಲೆದ ಜೋಕ್ಲೆ ಕಲ್ಪ ಅಂತೀರ ವರ್ಷಕ್ಕೊಂಜಿ
ಒಂಜಿ ಪ್ರೋಗ್ರಾಮ್
ಪ್ರೋಗ್ರಾಮ್ ಮನ್ಪುನಂಚಿನ. ಅಪಗದಾದ ಬನ್ನಾಗ Yakshagana ಅಂದ ಬನ್ನಿ ಖಾಲಿ ಇತಿಹಾಸ ಐಟ್ ಬರೆತಿಲಕನೆ ಬನ್ನೋಡು ಬಂದದ. ಬಹುಶಃ ಯಾನ್ ಇರ್ನ ವಿಡಿಯೋ ಏಪ ಸುರುಕಿ ಯೂಟ್ಯೂಬ್ ಚಾನಲ್ ತುಯ್ಯನ್ ಎಂಕೋ ಆಶ್ಚರ್ಯ ಅಂಡ್ ಉಂದು ದಾದ ಮಾರೆ ಮೇರು ಬ್ಯಾರಿಯರ್ ಅನ್ನು ಕಡತದ ಬರ್ತದೆ Yakshagana ಮಂತಂದು ಮೇರ್ನ ಪಾತ್ರದ ಶೈಲಿ ಬದಲುಂಡು, ದಾನ್ನ ಡಿಫ್ರೆಂಟ್ ಉಂಡು. ಸಾಮಾನ್ಯವಾದ ಯಾನ್ ನಿರ್ದುಂಬುದ Yakshagana ಎಂಕ್ ನಿಜವಾದ ಪನ್ಪುಂಡ Yakshagana ಯಾನ್ ತೂಪಿನಿ ಕಮ್ಮಿ. ಅಂಡ ಯಾನ್ ಯಕ್ಷಗಾನಗ್ ಒಂಜಿ ಕಂಡಾಬಟ್ಟೆ ತೆಲ್ತದೆ ಮಸ್ತ್ ಎಂಜಾಯ್ ಮಂತದೆ ಅಂದ ಪಂಡ ಇರ್ನ ಅವು ಇರನ್ ಹೊಗಳು ನತ್ತು ನಿಜವಾದ ಯಾನ್ ಅವೇನಿರೆಗ್ ಪಂತೆಲ್ಲ ನೆರ್ದುಂಬು ಇರನ್ ಕಾಂಟ್ಯಾಕ್ಟ್ ಮನ್ಪುನಾಗ ಬಂತದೆ. ಯಾನೊಂಜಿ ಇರ್ನ ವಿಡಿಯೋ ಒಂಜಿ 15 ಸಲ 25 ಸಲ ಗಡಿ ಗಡಿ ತೂಪಿನಿ. ಅವಳ ಯಾನ್ ಸುರುಕೀರ್ನ ತೂತಿನ ವಿಡಿಯೋ ಒಂದು ಪನ್ನಾಗ ನಮ್ಮ ಅರ್ವೇರ್ ನೋಟಿಗೆ ಒಂಜಿ ಸ್ಟೇಜ್ ಇಡ್ ಒಂಜಿ ಇರ್ನಲ ಅರ್ನಲ ಕಾಂಬಿನೇಷನ್ ಆರ್ ಒಂಜಿ ಕುರ್ಚಿನ್ ದೊಂಕುದು ಬರ್ಪುನ ಒಂಜಿ ವಿಡಿಯೋ.
ಬಾಲೆ ಬಾಲೆ ಭಗವಂತ, ಬಾಲೆ ಭಗವಂತನ,
ಬಾಲೆ ಭಗವಂತೆ, ಬಾಲೆ ಭಗವಂತನ ಒಂಜಿ ಏತ್ತು ಸಲ ತೂತನ ಕೂಡ ಇಲ್ಲದಕ್ಲೆಗ್ ತೋಪವನ ಕಂಡಪಟ್ಟೆ ತೆಲಿಪುನು. ಈ ಬದಲಾವಣೆ ಎಂಚ ಶುರುವಾಡಿ ಯಕ್ಷಗಾನಡು ಒಂಜಿ ದಾದಲ್ನ ವಿಭಿನ್ನತೆ ಕನ್ನಡು ಒಂಚೂರು ಚೇಂಜಸ್ ಕನ್ನಡು ಪನ್ಪುನ ಅಂಚಿನ ಅಥವಾ ಯಕ್ಷಗಾನಡು ಉಂಡ ಹೆಂಗ್ ಗೊತ್ತಿಜ್ಜೆ ಐಕೆ?
ಅತ್ತ ಯಕ್ಷಗಾನಡು ಪಂಡ ಎಂಕಲ್ನ ಅವು ಕಾಲ್ಪನಿಕ ಪ್ರಸಂಗ, ತುಳು ಪ್ರಸಂಗ ಐಟ್ ಎಂಕ್ಲ ಕೆಲವು ವಿಷಯ ಗೊತ್ತುಂಡು, ಒಂದು ರೂಟು ತಪ್ಪುಂಡು ಒಂದು ಆಂಡ ಅವು ಆ ದಿಪ್ಪುಂಡು ಯಾನ್ ಯೋಚನೆ ಅಲ್ಪನ ಪೋದಾ ದಿಪ್ಪುಂಡು ಬೊಕ್ಕ ದಾಲ ಅಲ್ಪಲೆಕ ಲಾಪಿಜಿ ಅಂಚ ಅವು ನನ್ನೊಂಜಿ ಪಂಡ ಪುರಾಣೋಡ್ಲ ಯಾನ್ ಮಸ್ತ್ ವೇಷ ಮಲ್ತೆ. ಪುರಾಣ ಪ್ರಸಂಗಡು ಪುರಾಣ ಪ್ರಸಂಗಡು ಅಂಚ ನಮ್ಮಲ್ತು ಪೋಪುಜಿ ಲೆಕ್ಕೊಡ್ದೆಚ್ಚ ಅಧಿಕ ಪ್ರಸಂಗ ಮಲ್ಪೆರೆ ಪೋಪುಜಿ ಪಂಡ ಐಕ್ ಒಂಜಿ ಕಟ್ಟುಪಾಡು ಉಂಡು. ಈ ಕಾಲ್ಪನಿಕ ಪ್ರಸಂಗಗ್ ಅಂಚದ್ದಿ ಐಕತೆ ಒಂಜಿ ಅರಸು ಒಂದು ಮಾತ ದುಂಬುದೆಟ್ಟು ಅರಸು ಬೇಳೆದ ಇಂಚತ್ತಂಡೆ ಇತ್ತೆ ಅಂಚದ್ದಿ ಇತ್ತೆ ಇಂಚ ಗೊತ್ತುಂಡೆ ಇತ್ತೆ ಒಯ್ತ ಬಗ್ಗೆಲ್ಲ ಹಾಸ್ಯ ಮಲ್ಪಲೆ ಕದ್ದಿ ಅವು ಎಂಕಂದತ್ತು ಮಾತ ಕಲಾವಿದರುಗಳು ಗೊತ್ತಿತ್ತನ. ಇತ್ತೆ ಪಿಕ್ಚರ್ ಆದಿಪ್ಪು, ನಾಟಕ ಆದಿಪ್ಪು, Yakshagana ಆದಿಪ್ಪು, ಕಲಾವಿದರಿಗೆ ಪ್ರತಿಯೊರಗಳು ಗೊತ್ತು. ಕೆಲವು ಪನ್ಪುಜೇರು, ಕೆಲವು ಪನ್ಪುಜೇರು ಪನ್ಪುನಂಚಿನ ಬೊಡ್ಚಿನ ಮನ್ಪೇರು, ಕೆಲವು ಯಾನ ಪಂಡನ ಮಲ್ಲ ಸಂಗತಿ ಅಪ್ಪನ ನಿನ್ನ ನಕಲು ಉಳ್ಳೇರು. ಆಂಡ ದುಂಬು ಎಂಚ ಪೋಂದಿತ್ತು ಪಂಡ ಒಂಜಿ ಧರ್ಮದ ಮಿತ್ತು ಹಾಸ್ಯ ಇತ್ತಂಡೆ, ಜಾತಿದ ಮಿತ್ತು ಜಾತಿದ ವೇಷ ಮಲ್ತದು ಹಾಸ್ಯ ಇತ್ತಂಡೆ, ಬುಕ್ಕಾಯ ಒಂಜಿ ವೃತ್ತಿದ ಮಿತ್ತದ ಹಾಸ್ಯ ಇತ್ತಂಡೆ, ಇಂಚ ಪೋಂದಿತ್ತಂಡೆ. ಇತ್ತೆ ಒವ್ವು ಮಲ್ಪುಲ ಕಲದ್ದಿ ಇತ್ತೆ ಒಂಜಿ ವೇಷ ಮಲ್ಪುಂಡ ಜಾತಿದ ಒಂದು ಪಾತೆರಿದ್ದಿ ಪಾತೆರ ನನ್ನ ಸಮಸ್ಯೆ ಆಪುಂಡು, ಧರ್ಮದ ಇಜ್ಜಿ ಪಾತೆರ ನನ್ನ ಆ ಸ್ಥಿತಿಗೆ ಬೈದಂಡು, ಬುಕ್ಕ ಬೇಲೆದ ಲಂಚನೆ ಒರಿನ ವೃತ್ತಿ ಎಂಕ್ಲ ವೃತ್ತಿ ನಕಲು ಇದು ಮಲ್ತೇರು ತಮಾಸೆ ಮಲ್ತೇರು ಬಂದು ಅಂದ ಆಪುಂಡು. ಒಯ್ನುಲ ಮಲ್ಪೆರೆಜ್ಜಿ ಒಯ್ನುಲ ಒಡೆ ಮುಟ್ಟ ಪಂಡ ಒರಿ ಒಂಜಿ ಅಂಗವಿಕಲ ಲೆಕ್ಕ ಮಲ್ತೊಂದು ಕಾರ್ ಒಂಜಿ ಕುಂಟೊಂದು ನಡ್ತೊಂಬಂಡ ಅಕ್ಲು ಎಂಕ್ಲೇನು ಮಕರ್ ಮಲ್ತೇರು ಬಂದು ಮಲ್ಪೇರು.
ಇದು ಪ್ರತಿಯೊಂದು ವಿಷಯಗಳಿಂದ ನಿಂದನೆ ಪನ್ಪುನನೆ ಒಂಜೊಂದು.
ಅಂದ್ ಅಂಚದ ಪುನಗ ಇತ್ತೆ ಓಲದು ಇತ್ತೆ ಭಾರಿ ಜಾಗೃತೆ ಮಲ್ಪೊಡು. ಅಪ್ಪಗ ಎಂಕ್ಲ ಎಂಜಿನ ಮಲ್ಪೊಡು, ಅಪ್ಪಗ ಎಂಕ್ಲ ನೆನೆ ಮಲ್ಪೊಡು. ಓ ಮಟ್ಟ ಸಮಾಜ ಓವು ತಪ್ಪುಂಡು, ಸಾಮಾಜಿಕವಾದ ನಾಲ್ ಜನಕ್ಕೂ ಗೊತ್ತಾಪುನಂಚಿನ ವಿಷಯಗಳು ಓವು ತತ್ತುದುಂಡು, ಬೊಕ್ಕ ಓವು ಆವೊಂದುಂಡು ಇತ್ತೆ ಐನು ಪಾತ್ರ ಪಂಡ ಮಾತ್ರ ಎಂಕ್ಲೆಗ್ ಆಸೆ ಮಲ್ಪೊಲಿ. ಇತ್ತೆ ಜನಕ್ಕುಲೆಗ್ ನಾಟೋಡ್ಲ, ಜನಕ್ಕುಲೆಗ್ ಮುಟ್ಟೋಡ್ಲ. ಬೊಕ್ಕ ನನೊಂಜಿ ದಾದ ಗೊತ್ತುಂಡೆ, ವಾ ಕ್ಷೇತ್ರೋಡ್ಲ ಬಂಗದ ಪಂಡ ಮಸ್ತ್ ಬಂಗದ ಪಂಡ ಹಾಸ್ಯ. ಇತ್ತೆ ಆಟೋಡು ಅನ್ಲಾತೆ ಯಾನ್ ಬಂಗ ಮಸ್ತ್ ಮಾತಲ ಬಂಗನೆ ಆಂಡ ಯಾನ್ ಮಲ್ತೇನೆ, ಯಾನ್ ಒಂಜಿ ಪುಂಡು ವೇಷ ಮಲ್ಪುವೆ ಹಾಸ್ಯ ಮಲ್ಪುವೆ, ಯಾನ್ ಎನ್ನೇನು ಪನ್ಪುನು ಪುಂಡು ವೇಷ ಮಲ್ಪುವೆ ಹಾಸ್ಯ ಮಲ್ಪುವೆ. ಪುಂಡು ವೇಷ ಮಲ್ಪುನ ಹಿಡ್ದು ಮಾತ್ರ ಕಷ್ಟ ಪಂಡ ಎಂಕಾಯಿ ನಾವು ಹಾಸ್ಯ. ಇತ್ತೆ ಪುಂಡು ವೇಷ ಅಂಚ ಪಂಡ ಪ್ರವೇಶ ಪೋಂಡು ಒಂಜಿ ಐವ ಲಾಗಿನ್ ಲಾಗಿದನಗ ವಿಸಿಲ್ ಪಾಡುವೆರ್, ಐತ ಪದ್ಯದ ಲೆಕ್ಕದ ಅರ್ಥ ಪಾತೆರ್ನು ಕೂಡ ನಲಿಪೆರತನ ನಲಿತಿಂದು ಮುಗಿತಿಂದು ಬತ್ತಂಡು ಕ್ಲಾಪ್ ಪಾಡುವೆರ್ ಪಾತೆರ್ನಾಗ ಉಂಡು ದಾಲದಿ ಎಂಕ್ಲ ಹಾಸ್ಯ ಅಂಚತ್ತು ಹಾಸ್ಯ ಪೊಗ್ಗುನಗನೆ ಜನಕ್ಕುಲು ನಿರೀಕ್ಷೆ ಇಡ್ಪೇರು ಉಂಬೆ ಎಂಚಿನ ಪಾತೆರುವೆ ವಿಶೇಷ ಇಟ್ಲ ಏನನ್ ಮತ್ತ ಎನ್ ಮತ್ತ ಕಾತೊಂದಿಪ್ಪೇರು ಆಯ್ತ ಬಗುಲು ಇಂಬಿ ಅಂಚ.
ವಿಶೇಷ
ಇತ್ತೆ ಎಂಕ್ಲ್ನ ಹೊಸ ವರ್ಷಕ್ಕೊಂಜಿ ಹೊಸತ್ ಪ್ರಸಂಗ ಆಪುನತೆ. ಹೊಸ ಪ್ರಸಂಗ ಸುರೂತಾನಿಯೇ ಮಾರಾಡ್ಕ ಮಾರಾಡ್ಕ ಅನ್ಪ ಕಟೀಲ್ದಲ್ಪ ಒಂಜಿ ಜಾಗಡ ಆಪುನೆ. ಅಲ್ಪ ಕೆಲವು ಜನ ಬರ್ಪೇರು ಇಂದೆಕ್ಕೆ ಮೆನೆ ಎಂಜಿನುಂಡು ತುಯರ್ನೆ ಬರ್ಪೇರು. ಎಣ್ಣಂದತ್ತ ಹಾಸ್ಯದತ್ತೆ ಎಂಕ್ಲ ಹಾಸ್ಯದಕ್ಲನ ವಿಷಯನೇ ಆಯ್ತು ದಾದಂಬಿಯ ಪಾತೆರು ಬಂದದ್ದು ತುಯರ ಬರ್ಪೇರು. ಅಪ್ಪಗ ಪಾತೆರುಡು ನಮ್ಮ ತೆಲಿಪವುಡು ಸಮಸ್ಯೆ ಬರೆಯರವಲ್ಲಿ ಬುಕ್ಕೊರೆ ಬೇಜಾರಲ್ಲಿ ಬುಕ್ಕೊಂಜಿ ಜಾತಿ ಧರ್ಮ ಅಂದು ಬರ್ರವಲ್ಲಿ ದೇವೆರ್ನ ದೈವದ ಬರ್ರವಲ್ಲಿ ಭಾರಿ ಆಲೋಚನೆ ಅಲ್ಪೊಡಪ್ಪು ಅಂಚ ಅಂಚ ಅದು ಅವೇ ಇಂದೇನು ಇಂಚ ಮಲ್ಪಕಂದು ಯೋಚನೆ ಮಲ್ತದ್ದು ಅಂಚ ಪಿದಾಡ್ನಿ. ಕೆಲವು ಜನಕ್ಕೆ ಇಷ್ಟ ಅಂಡು, ಕೆಲವು ಜನಕ್ಕೆ ಇಷ್ಟ ಆಪುಜಿ ಪೋಂದುಂಡು ದಾದನ.
ದಿನೇಶ್ ಅಣ್ಣನ ಮಸ್ತ್ ವಿಡಿಯೋಸ್ ಎಲ್ಲ ಸೋಷಿಯಲ್ ಮೀಡಿಯಾಡ್ ವೈರಲ್ ಆಪುಂಡು.
ಅಂದ್.
ಒಂಜೆಂಚಿನ ವೈರಲ್ ಆಯಿನ ಖುಷಿ ಆಂಡ ದಾದಾಪುಂಡು ಪನ್ನಾಗ ಸಮಾಜಡ್ ಜನಕುಲು ತೂಪಿನ ದೃಷ್ಟಿಕೋನ ಒಂಜಿ ವಿಡಿಯೋ ನೀರು ಒಂಜಿ ಸ್ಟ್ರೈಟ್ ಪಂದಿತ್ತರ ಪನ್ನಲ್ಲ, ಕೆಲವೇರವೇನ ಸೈಡ್ ವಿಂಗ್ ದೆತ್ತೊನುವೆರ್, ಇಂಬೆ ಕುಡೋರಿಯಾಗ ಟಾಂಟ್ ದಿಯನ, ಇಂಬೆ ಕುಡೋರಿಗೆ ಮುಕ್ಕಾಲ್ ದಿಯನ, ಒಂದು ಇಂಬೆಗೇ ಬಂದು ಪೋಡು ಅಂಚ ದಾದಾಂಡಲ ಘಟನೆ ಎಲ್ಲ ಆದ್ ಇರೆಗ್ ರಿವರ್ಸ್ ಹಾಕದಿನ ಉಂಡ, ಲೈಕ್ ಪೊಲೀಸ್ ಕೇಸ್ ಆಪುನ, ಇರ್ನ ಮಿರ್ನ ಮಿತ್ತೆ ಅಟ್ಯಾಕ್ ಬತ್ತದಿನ ಅಂಚಿನ ಆತನ ಇರೆಗ್ ಪ್ರತಿಭಟನೆ ಮನ್ಪುನ ಅಂಚಿನದಲ್ಲ ಆತನ.
ಅಂದ ಅಂಚಿತ್ತನ ಒಂಜಿ ಕೆಲವು ಪ್ರಕರಣ ಉಂಡು. ಒಂಜಿ ಎಂಕ್ಲ ಹಾಸ್ಯ ವಿಭಾಗ ಪನ್ಪುನ ಒಂಜಿ ಕಾನ್ಸೆಪ್ಟ್ ಶುರು ಮಲ್ತಿನಾರ್ ಪಂಡ ಸರಪಡಿ ಅಶೋಕ್ ಶೆಟ್ರು. ಅವು ಒಂಜಿ ಐಟ್ ಒಂಜಿ ಕಲ್ಲುರ್ಟಿನ ಎಂಕ್ಲ ಒಂಜಿ ಆಟ ಆತ್ತಂಡು ಐತ ಒಂಜಿ ಭಾಗ ಒಂಜಿ ಒಂಜಿ ಬ್ಯಾರಿ ಇನ್ನೊಂಜಿ ಬ್ಯಾರಿನ ವೇಷ. ಅವು ಒಂಜಿ ಹಿಂದೂ ಪೊಣ್ಣಗ್ ಉಪದ್ರ ಮಲ್ಪೆರೆ ಪೋಪುನಿ. ಅವು ಪಂಡ ಪೊಣ್ಣು ಪಂಡ ಕಲ್ಲುರ್ಟಿ ಪರೀಕ್ಷೆ ಮಲ್ಪೆರೆ ಬರ್ಪುನಿ. ಅಪಗ ಇಂಬಿಯೆಲ್ಲ ಎಡ್ಡೆಂದಾಯಿನ ಇಂಬಿಯೆಲ್ಲ ಬೇಗ ದಾದನ ಮಂಡ್ಯದ ಅದು ಆ ಪೊಣ್ಣಗ್ ಉಪದ್ರ ಮಲ್ಪೆರೆ ಪೋಪುನಿ. ಆತ್ ಪೊರ್ತುಗು ಆಯ್ಗ ಮರಳು ಶುರು ಆಪುನಿ. ಕಡೆ ಕಾಯಿ ಒಂಜಿ ಕಲ್ಲುರ್ಟಿನ ಅಲ್ಪ ಪೋದು ಒಂಜಿ ಪರಕೆ ಪಾಡ್ದು ಐನ್ ಪರಕೆ ಒಂಜಿ ಕೋಲ ಕೊರ್ನಾಡಿಗೆ ಸರಿ ಆಪುಂಡು ಮುಗಿಪುನ ಒಂಜಿ ಅಂಚ ಎಡ್ಡೆತ್ತು ನಾವು. ಐಟ್ ಬ್ಯಾರಿ ಮಲ್ತದಿತ್ತೆ ಯಾನ್ ವೇಷ ಮಲ್ತದು ಯಾನ್ ವೇಷನೇ ಮಲ್ತದಂಡ ಎಂಟ ಹಿಂದೂ ಪೊಣ್ಣಗ್ ಉಪದ್ರ ಮಲ್ತದು ಯಾನ್ ಧರ್ಮೋನು ಮತ್ತು ಮಕರ್ ಮಲ್ಪೆರ ಮತ್ತೊಂಡು ತೆಂಜಿ ದೈವಳು ಮುನಿಯೋಡು ಆ ಸ್ಥಿತಿ ಬೋಡತೆ ಅಂದತೆ. ಬುಕ್ಕ ಇತ್ತೊಂಜಿ ಒಂಜಿ ಜನಕುಲಾತೆ ನಮ್ಮ ಮಾರ್ಗೋಡು ಪೋಣ ನಂಕೋರಿ ಪೆಟ್ಟುಪಾಡು ಎಂದಿತ್ತನ ಧರ್ಮಗ್ ಹಾಕು ಜೊತೆ ಆಗ ಪೆಟ್ಟುಪಾಡು ನಂಚಿನ ಪಣೋ ಸ್ಥಿತಿ ಆಗ ಬರೋಡು ಬರೋಡು ನಂಚ ಪಾತೆರೋಡು ಎನ್ನ ಪಾತ್ರ ಅಂಚ ಆಂಡ ಉಂಡತೆ ಅವು ಆ ವೇಷದಂದು ಲಾಪುಂಡು ಬುಕ್ಕ ಆತೆ ಆಯೆ ಪೋದೊಂಜಿ ನೇಮ ಕೊರ್ದು ಆ ದೈವದಲ್ಪ ಉಂತುದು ಆನಗ ಆಯನ ಮರಳು ಪಿರಿದು ಆಯ ಬುಕ್ಕ ಕ್ಷಮೆ ನಟ್ಟನಗ ಆತು ಆ ವೇಷಲಂದು ಆಪುಂಡು ನಮ್ಮ ಧರ್ಮಲ್ನ ನಮ್ಮ ಮಿತ್ತು ಮಲ್ತದು ಸಮತೋಲನ ಬರ್ಪುಂಡು ಆ ಒಂಜಿ ಕಾನ್ಸೆಪ್ಟ್ ಅಂಚಪ್ಪುಂಡು. ಅಂಚ ಕೆಲವು ನಮ್ಮ ಆ ಪೊಣ್ಣಂಡ ಪಾತ್ರ ಮಲ್ಪುಂಡು ಒಂಜಿ ಜನ ಸೀದಾ ಬತ್ತೀನಿ ಕೋಡಿಕಲ್ಲಡು ಸ್ಟೇಜಿಗೆ ಬತ್ತೇನೆ ಬತ್ತದು ಉಂತ್ಯ ಎಂಜಿನ ಇದು ಒಂದು ನೋಪೇರನೆ ಬತ್ತೇನೆ ಬ್ಯಾರಿ ಮಲ್ತೆ ಬಂದು ಪಗ ಅಶೋಕ್ ಶೆಟ್ಟರು ಬತ್ತಾರೆ ಬತ್ತೆ ಬಲ್ಲ ಈ ಎಂಡ ಪಾತ್ರೆಲ್ಲ ಬಂದು ತಿರ್ತಲಿ ತೊಂಬ ಪ್ರೋಗ್ರಾಮ್ ಮುಗಿಂಡು ಚಾಯ್ದು ಬುಕ್ಕಾರ ಸಾರಿ ಗೆಂಡ ಜನ ಬರ್ತದೆ ಎಂಕುಲ್ಲ ಸಾರಿ ನಾವು ಎಣ್ಣ ಒಂಜಿ ನೆಟ್ಟು ನಾಯಿನಿದ್ದು ಒಂಜಿ ಅವು ಬುಕ್ ಒಂಜಿ ಎಂಕ್ಲ ವಿಶ್ವ ತುಳು ಸಮ್ಮೇಳನಡು ದುಬೈಗೆ ಬೋದು ಪುನಗ ಅಲ್ಪ ಒಂಜಿ ಜಾತಿದ ಬಗ್ಗೆ ಪಾತ್ರೆ ಬಂದ ಒಂಜಿ ಎಣ್ಮ ದಿಕ್ಕಡ ಎಣ್ಮ 10 ದಿಕ್ಕಡೆ ಕೇಸ್ ಮಲ್ತಿತ್ತೇರು. ಹಾಂ ಅಂಚ ಬೊಕ್ಕ ನಮ್ಮ ಕಾರ್ಕಳಡ್ ಸ್ಟೇಷನ್ ಐನ್ ಪಾತೆರ್ದು ರಾಜರ ಮುಗೀತದೆ. ಅಂಚ ಅತಿರೇಕ ಅವ್ವೇ ಮಸ್ತ್ ಎಂಕ್ಲ ಕಿರಿಕಿರಿ ಆತನ ಒಂಜಿ ಸಮುದಾಯದ ಮಿತ್ತು ಮಲ್ತೆರ್ ಒಂದು ಎಂಕಲ ಸುಂದರಣ್ಣನ ಮಿತ್ತು ಬಂಗಾಡಿ ಭಯಂಕರ ಆತನ ಬೊಲ್ಪುಡ್ದು ಬಯ್ಯ ಮುಟ್ಟ ಕಾತದ ಸ್ಟೇಷನ್ ಕಾತದು ಒಂಚೂರು ಮತ್ತು ಎಂಕಲಿಗೆಲ್ಲ ಬೇಜಾರಾತನ ನಡತದ ಪೋಯಿನ ಅವು ತೆರಿಯಂದಾಯ್ನ ತಪ್ಪು ಅಂಚ ಅಂಚ ಬುಕ್ಕ ಐಡ್ದುಕ್ಕ ಮಸ್ತ್ ಅಂಚಿತ್ತನ ಕೆಲವು ಆತನ.
ಇದು ಒಂಜಿ ಕಲಾವಿದೆ ಆಯನ ಒಂಜಿ ಕಲೆಟ್ ಮಸ್ತ್ ಪುದರ್ ಪೋನಾಗ ಉಂಡತೆ ಒಂಜಿ ವೈರಲ್ ಆನಾಗ ಒಂಜಿ ಕಡೆ ಸುದ್ದಿ ಆನಾಗ ಆಯನ ಜನಕುಲು ಕೇನರ ಸ್ಟಾರ್ಟ್ ಮನ್ಪುನಾಗ ಕುಣಂಜಿ ಟೀಮ್ ಉರ್ದು ಲೆಪ್ಪುನ ಒಂಜಿ ಉಪ್ಪುಂಡು. ಅವು ಪ್ರತಿ ಫೀಲ್ಡ್ ಉಂಡು ಸಿನಿಮಾಡ್ಲ ನಾಟಕಡ್ಲ I demand the ಕಲಾವಿದೆ ಮಾರ ಆಯ್ ನಮ್ಮೇಕ್ ಬರಡ ಆಗ ಒಂತು ಜಾಸ್ತಿ ಕೊರಪ ಲೆಪ್ಪುಲೆ ಬಂದ್ ಅಂಚ ದಿನೇಶ್ ಅಣ್ಣನ ಬಿರವು ಬೇತ ತಂಡಲು ಪೂರ ಬರೊಂದು ಇನ್ಕ್ವೈರಿ ಅಂಚ ಪೂರ ಉಂಡ.
ಇಜ್ಜಿ ಎಂಕಲ ಮಂಡ ಇಂಚಾಗ್ ಏರ್ಲ ಲೆಪ್ಪು ಜೇರಿ ದಯಪಂಡ ನಾನು ಬಪ್ಪನಾಡು ಬುಡ್ದು ಬರಾಯ ಪಂದ್ ಅಲ್ಪ ಎಂಕೊಂಜಿ ಅಗತ್ಯ ಅಂದ್ ಮನ್ಪುನ ಒಂಜಿ ಗೊತ್ತಿಪ್ಪುಂಡ ತೆಂಬಿ ಅಂಚಿತನ ಜಾಗಕ್ಕೆ ಅಗತ್ಯ ಉಂಡು ಅಂದ್ ಅಂಚ ಯೋಚನೆ ಮಲ್ತದ ಏರ್ ಲೆಪ್ಪು ಜೇರು ಬುಕ್ಕ ಲೆಪ್ಪೆರಂದ್ ಮಂಡ ಪ್ರತಿ ಒಂಜಿ ಎಟ್ಲ ಆ ಸೀಟ್ನ ಭದ್ರ ಮಲ್ಪುನಂಚಿನ ಕಲಾವಿದರು ಉಲ್ಲೇರು. ಆಮೇಲೆ ಇತ್ತೆ ಆಸ್ಯದೆಟ್ಟು ಸಸಿತ್ಲು ಸುಂದರಣ್ಯ ಉಲ್ಲೇರು, ವೆಂಕಟನಾಥೇಶ್ವರ ಸಂದೇಶ್ ಬೆಳ್ಳೂರು ಇತ್ತೇರು, ಇತ್ತೆ ಅರುಣ್ ಜಾರ್ಕಳ ಬತ್ತೇರು. ಐಡ್ದು ಬುಕ್ಕ ಬೇತೆ ಬೇತೆ ಪ್ರತಿ ಮೇಲೋಡ್ಲ ಒಂಜೊಂಜಿ ಉಲ್ಲೇರು. ಅಕ್ಲು ಪುನಗ ಏನನ್ನ ಲೆಪ್ಪು ಜೇರು ದಾಯಪಂಡ ಯಾನ್ ಪೋಂಡ ಏನನ್ನ ದಾದ ಅನ್ಪುನು ಅಂಚಪ್ಪುಂಡು.
ಕರೆಕ್ಟ್
ಬುಕ್ಕ ಐಟ್ಲ ಎಂಕ್ ಏನನು ಎಂಕ್ಲ ಅನಿವಾರ್ಯತೆ ಇತ್ತು ನಾನು ಅಪ್ಪಗ ಆ ಪೊರ್ತುಡು ಯೋಚನೆ ಮಲ್ತಿತ್ತೆ. ನಾನು Hanumagiri mela ಎತ್ತಿತ್ತೇರು ಆರು ದನಿಕುಲು ಫೋನ್ ಮಲ್ತಲು ಎತ್ತದು ಯಾನಪ್ಪಗ ಎಂಕ್ಲ ಇಲ್ಲ ಮಲ್ಪುನ ಪೊರ್ತುಡು ಲೋನುದ ಮತ್ತು ಸಮಸ್ಯೆ ಆದಿತ್ತು. ನಪ್ಪಗೆ ನಾರನ ಕೈತರಿ ಪೋದಿತ್ತೆ ಲೋನ್ದು ಚೂರು ಸಮಸ್ಯೆ ಆಯ್ತು. ನಪ್ಪ ಪಂಡೇರು ಲೋನು ಏತು ಲೋನ್ದ ಬಜೆಟ್ ಪಂಡೆ ಏತು ಐಕ್ ಅವು ಈರೆ ಯಾನ್ ಕೊರ್ಪೆ ಈರ್ ನಮ್ಮ ಮೇಳು ಬಲೆ ಇಜ್ಜಿ ನಮ್ಮ ಮೇಳು ಬಲೆ ಸುರುಟ್ಲೆ ಎತ್ತಿತ್ತೇರು ಒಂಜಿ ವರ್ಷ ಯಾನ್ ಬರ್ಪೆ ಅಂತ ಪಂಡದು ನಿಗಾಂಟ ಆದಿತ್ತು. ಬುಕ್ಕ ಲಾಸ್ಟ್ ಒಂಜಿ ಅನಿವಾರ್ಯ ಕಾರಣ ಎಂಕ್ ಪೋಯರ ಆಯ್ಜಿ. ಐಡ್ದು ಬುಕ್ಕ ಯಾನ್ ಮೇಳಗು ಪೋಪ್ ಬರ್ಪುಜಿನ ಪಂಡದಿತ್ತೆ. ಆ ಇಡೆಟ್ ಪಣ್ಣೆ ಇರೆ ಬೋಡ ನಾನು ಕಾಸ್ತ ವ್ಯವಸ್ಥೆ ಮಲ್ಪೆ ಇರು ಇತ್ತೆತ್ತನೊಂಜಿ 2 ವರ್ಷ ಕರ್ದಲ್ಲ ನಮ್ಮ ಮೇಳಗ್ ಬರ್ಪಾರ್ಂಡ ನಿಗಂಟು ಯಾನ್ ಇಜ್ಜಿನ್ ಮಂಡೆ ಮಂಡ ಲೋನು ಲೋನು ತಿಂದಾಂಡ ಅವು ನಂಗೆ ನಾವು ಒಂದು ಪೋಪುಂಡತೆ. ಬುಕ್ಕ ಎಂಕ್ಲ ಪಂಡ ಒಟ್ಟಾದು ಯಾನ್ ಅಣ್ಣೆ ಮತ್ತು ಒಟ್ಟಾದು ಇಲ್ಲಿದ ಉಪ್ಪುಂಡತೆ ಅಂಚಾದು ಪಂಡದಿತ್ತೆ ದನಿಕುಳ್ಳ. ಅಂಚ ಲೋನುದ ವ್ಯವಸ್ಥೆ ಇಂಕೊಂಜಿ ಎಲ್ಲಿಯ ಸಮಸ್ಯೆ ನಾರೇ ಸರಿ ಮಲ್ತು ಕೊರ್ನಿ ದನಿಕುಲು. ಅಂಚ ಆ ರೀತಿ ಮುರಣ್ಲ ಸಂಪಾಜಿ ಅಕ್ಷೋತ್ಸವಗ್ಲ ಪಂಡದಿತ್ತೇರು ಪೋದಿತ್ತೆ ಸಂತೋಷ ಆತಂಡರಿಗೆ. ಅಂಚ ಪಾತೆರೊಂದು ಇಪ್ಪೇರು ಪನ್ಪೇರು ಇರು ಬುಡ್ಪುನಂಚಿನ ಪರಿಸ್ಥಿತಿ ಬತ್ತಂಡ ಹಾಸ್ಯಗಾರ್ರೆ ನಮ್ಮ ಮೇಳು ಬರೋಡು ಅಂಚ ಯಾನ್ಲ ಅಂಚ ಯೋಚನೆ ಮಲ್ತೊಂದುಲ್ಲೆ ಇಂಕ್ಲ ಆ ಮೇಲೋಡೋರ ತಿರುಗಾಟ ಮಲ್ಪೊಡು ನನ್ಪುನ ಮನಸ್ಸುಂಡು ಮಾತೆಕ್ಲ ದೇವರೆತ್ತವಡು.
ಅಂದಪ್ಪ ಅಂದ ಇತ್ತ ಕಲಾವಿದರಿಗ್ಲ ಉಂಡತೆ ತನ್ನ ನಟನೆ ಬುರ್ದು ಬೇತೆ ಕಲಾವಿದರ್ನ ಅಕನ ಅಭಿನಯ ತೂವೋಡು ಅಕನ ಚಾತುರ್ಪ ಎಂಚ ಒಪ್ಪುಂಡು ಅಕನ ವಿಭಿನ್ನತೆ ವಿಶೇಷತೆ ದಾದೊಪ್ಪುಂಡು ಅನ್ಪು ತೂಪುನ ಒಂಜಿ ಆಸೆ ಉಪ್ಪುಂಡು. ಎಂಚ ಬನ್ನಗಿತ್ತ ಒಂಜಿ ಟೌನ್ ಹಾಲ್ ನಾಟಕ ಆಪುಂಡು ಬಂದನಗ ಬೇತೆ ತಂಡಲು ಬತ್ತದ ಅಕನ ನಾಟಕಲೆನ್ ತೂಪಿನ ಅವು ಯಕ್ಷಗಾನಡು ಉಂಡ ಈರು ಬೇತೆ ಮೇಳದ ನಾಟಕಲು ಪುರಾಣ ಪೋದು ತೂಪರ ಕುಲ್ಲುವರ ಎಂಚ ಇರ್ನ ಸಮಯ ಎಂಚ ಉಪ್ಪುಂಡು?
ಅವೊಂದು ಎಂಕ್ಲ ಆಸೆ ಉಂಡು ಎಂಕ್ ಪೋಯರೆ ಆಪುಜಿ. ಮೇಳದ ತಿರುಗಾಟ ಏಪ ಶುರು ಆಪುಂಡು ಗೊತ್ತಿಲ್ಲ ನವಂಬರ್ ಸ್ಟಾರ್ಟ್ ಆಂಡ ಮೇ ಕೆಂಡ್ ಆಪುಂಡು. ಎಂಕ್ಲನಲ ಅವೇ ಪೊರ್ತುಡು ಎಂಕ್ ಪಂಡ ನೈಟ್ ಪೋಯರೆ ಆಪುಜಿ. ಕೆಲವು ದಿಕ್ಕುಡು ನಮ್ಮ ಆಟ ಆಪುನಲ್ಪ ಕೆಲವು ನಾಟಕ ಮತ ಆ ಪೊರ್ತು ಮುಗಿಯುಂಡು. ಎಂಕ್ಲ ಆಟ ಮುಗಿದು ಬರ್ಪುನ ಪೊರ್ತುಡು ಮುಗಿಯುಂಡು. ಬುಕ್ಕ ಪಿಕ್ಚರ್ ಮಾತ ಕೆಲವು ತೂಪೇನ್ ಬುಕ್ಕ ಹೈಯೆಸ್ಟ್ ಯೂಟ್ಯೂಬ್ ಉಡುತ್ತೆ ತೂವೊಂದಿಪ್ಪೆ ಕೆಲವು ಜನ ಕ್ಲಿಪ್ ಮಾತ ಬರ್ಪುಂಡತೆ ತೂವೊಂದಿಪ್ಪೆ ಮಸ್ತ್ ತೂವೊಂದಿಪ್ಪೆ.
ಇತ್ತೀಚೆಗೆ ತೂಯಿನೆಟ್ ಏರಂಡಲ ಕಲಾವಿದರ್ನ ಅಭಿನಯ ಮಸ್ತ್ ಖುಷಿ ಆಯಿನ ಇರ್ನ ಮನಸ್ಪೂರ್ವಕವಾದ ಒಂಜಿ ವೀಕ್ಷಕೆ ಅದು ಇರೇಗ ಖುಷಿ ಕೊರ್ನಂಚಿನ ಪಾತ್ರಲು ಆತನ ಕಲಾವಿದ ಏರಂಡಲ ಉಲ್ಲೇರ Yakshagana ಬೇತ ಮೇಳಡ್ ಏರ್ಲ ಒಯ್ತಲ್ಲ ಆಪುನು
ಯಕ್ಷಗಾನದ
ಈರು ಮೆಚ್ಚಿನ ಅಂಚಿನ ಕಲಾವಿದ ಏರಂಡಲ ಎಡ್ಡೆ ಮಂತೊಂದು ಉಲ್ಲೇರು ಮಾರೆ ತುಯ್ಯ ಖುಷಿ ಆಂಡ್ ಪನ್ಪುನ ಅಂಚಿನ.
ಅತ್ತು ಖುಷಿ ಪಂಡ ಮಾತ್ರೆಲ್ಲ ಖುಷಿ ಅಂಡ ನಮ್ಮ ಸುಂದರ್ ಬೊಕ್ಕ ದಿನೇಶ್ ಅಣ್ಣೆ ಪ್ರಜ್ವಲ್ನ ಮಸ್ತ್ ಇಷ್ಟ ಮಲ್ಪೆ ಮುರಣಿ ಅಣ್ಣ. ಸರಿ ಪ್ರಜ್ವಲ್ನ ಒಂಜಿ ಮುರಣಿ ನಮ್ಮ ಬೊಂಬಾಯಿಡ್ ಪಾವಂಜ ಮೇಲೋಡು ಪೋದಿತ್ತೆ ನೆಟ್ ಅಯೋಧ್ಯೆ ದೀಪಾಡು ಒಂಜಿ ಅರಸುನಕಲು ಅವು ಬಾರಿ ಪೊರ್ಲು ಮಲ್ತೆ ಅರಸುನ ರಡ್ಡ್ ಮೂಜಿ ಸರ್ತಿ ತುಯ್ಯಾನ್ ಏರಾಯಿನ ಒಂಜಿ ನುಪಾಡ್ದಿತ್ತೇರು ಮಸ್ತ್ ಖುಷಿ ಆಂಡ್.
ಎಸ್, ಇದು ದಿನೇಶ್ ಅಣ್ಣೆ ಯಕ್ಷಗಾನದ ಫೀಲ್ಡ್ ಮಸ್ತ್ ಫೇಮಸ್ ಉಲ್ಲೇರು. ಸಿನಿಮಾ ರಂಗದರಿಗೆ ದಾಯಕ ಆಫರ್ಸ್ ಬರೊಂದಿಜ್ಜ ತೀರೆಗೆ ಪೋಯರ ಪುರ್ಸೊತಿಜ್ಜ ಎಂಚ?
ಐಚ ಸಿನಿಮಾ ರಂಗೋಡ್ಲ ಕೆಲವು ಉಂಡು. ಒಂಜಿ ಮಗನೇ ಮೈಷಂದು ಅವು ಈರೇ ಪಾತೆರ್ದಿರ್ನ ಮುಖಾಂತರ ಬತ್ತಿತ್ತು. ಐಡ್ದು ಬೊಕ್ಕ ಐಕ್ ದುಂಬು ಒಂಜಿ ವಿಕ್ರಾಂತ್ ಒಂಜಿ ಪಿಕ್ಚರ್ ಮಲ್ತೆರ್ ಅವು ಆತ್ ಮಲ್ಲ ಅಂದಾಯಿಜಿ. ನವೀನ್ ಮಾರ್ಲೇರು ಕೊಡಂಗೆ ಅಂದೆ ಆರ್ನ ನಿರ್ದೇಶನಡು ಐಟ್ಲ ಇತ್ತ. ಬೊಕ್ಕ ಶೋಭರಾಜ್ ಪಾವೂರು ಒಂಜಿ ಪೆಪ್ಪೆರೆ ಐಟ್ ಐಟ್ಲ ಒಂಜಿ ಸಿನಿಮಾ ಮಲ್ತೆ. ಬೊಕ್ಕೊಂಜಿ ಶೂಟಿಂಗ್ ಆತಂಡು ನನ್ನ ಅತ್ತು 90 ML ಮುರಾನಿ ನಾಯಿನಿ ಐಸಬಾಸ ಅಂದ್ ಮೇರ್ನ ನಮ್ಮ ಜಯಪ್ರಸಾದ್ ಬಜಾಲ್ನ ಅಂದ್ ಐಟ್ಲಂಜಿ ಮಲ್ತೆ.
ಐಸಬ್ಬಾಸ್
ಐತ ಡಬ್ಬಿಂಗ್ ಆತಿಜಿ ಆರ್ ಒಂಜಿ ಎರಡು ಸಾರಿ ಲೆತ್ತೇರಪ್ಪ ಎಂಕ್ ಪುರುಸೋದು ಜನ್. ಇತ್ತೆ ಕುಡ್ಲ ಬಣ್ಣ ಪನ್ಲೆ ಬಂತೇರು ಮುರನೇರ ಕುಡ್ಲ ಅಡಿತ್ತೆ ಕಾಲ್ ಮಲ್ತೆ ಆರ್ ಬಿಸಿ ಇತ್ತೇರು ತೋಜುರು ಎತ್ತಿಜೇರು ಅಂಚ ನನ್ನತ್ತೆ ಅವೇ ನೆಕ್ಸ್ಟ್ ಮೇರ್ನೊಂಜಿ ಅನೌನ್ಸ್ ಆತಂಡು ಸೇಲೆ ದುಗ್ಗಮ್ಮ ಅಂದ್ ಪನ್ಪ ಬಂತೇರು ಏಪಣ್ಣ ಮೆಸೇಜ್ ಮಲ್ತೊಂದು ಇಪ್ಪೇರು ಅಂಚ.
ಎಂಚ ಪೋವೊಂದುಂಡು ದಿನೇಶಣ್ಣ ಲೈಫ್ ಇತ್ತ ದೂರಡ್ದು ಕುಲ್ದು ತೂನಗ ದಿನೇಶಣ್ಣ ಇಲ್ಲು ಕಟ್ಟಿಯರು ಬಾರಿ ದೊಡ್ಡ ಮಂತಿರ್ಗೆ ಯಕ್ಷಗಾನಾಡು ಬಾರಿ ಸೆಟಲ್ ಲೈಫ್ ಬಂದು ಎನ್ನು ಕುಲ್ಲುಲೇರು. ದಿನೇಶಣ್ಣಗ್ ಏತ್ ಲೋನ್ ಉಂಡು ಏತ್ ಜವಾಬ್ದಾರಿ ತರೆತ ಮಿತ್ತು ಉಂಡಣ್ಣ?
ಅಂದ್ ಮಸ್ತ್ ಮಸ್ತ್ ಉಂಡು, ಮಸ್ತ್ ಜವಾಬ್ದಾರಿ ಉಂಡು, ಮಸ್ತ್ ಕಷ್ಟ ಉಡುಲ್ಲ. ಅಪಗದ ಕಷ್ಟ ಬೇತೆ, ಅಪಗದ ಕಷ್ಟ ಬೇತೆ. ಎಂಕ್ಲ ಎಣ್ಣೆಂದೆ ಎಂಕ್ಲೆಗ್ ದೇವೇರು ಕೊರ್ತಿನ ಕಷ್ಟ ಇತ್ತೆ ಅಂಚತ್ತೆ. ಇತ್ತೆ ಎಂಕ್ಲ ತೆರಿದು ತೆರಿದು ಒಯ್ತು ಪಾಡೋಣ ನಾವು ಕೆಲವೊಂದು ಅಂಚ. ಇತ್ತೆ ಪಂಡ ಮಸ್ತ್ ಜವಾಬ್ದಾರಿ ಉಂಡು. ಲೋನುದ ಇತ್ತನೆತ್ತ ತಿಂಗೊಳನಕ ಸಾಧಾರಣ ಈತ್ ಬೋಡುಂದೆ ಪನ್ಪುನ ಜವಾಬ್ದಾರಿ ಉಂಡು ಅಂಚ ಕೊರ್ಪೇರು. ಇಜ್ಜಿ ಮಣಿಪಂದೆ ಕುಲ್ಲುಲೆ ಕದ್ದಿ ಇತ್ತೆ ಚೂರು ಯೋಚನೆ ಅಲ್ಪೊಡು. ದುಮ್ಮತ್ತ ಎಂಚತ್ತ ಪಂಡ ಆಟೋಗು ಪೋಪುನ ಬೊಡ್ಚಿಂದು ಪೊರ್ತಾನಗ ಆಟೋಗು ಪೋಪುನ ಬೊಡ್ಚಿ ಪನ್ಪುನಂಚಿನ ಭಾವನೆ ಬರೊಂದು ಇತ್ತುಂಡು. ಇತ್ತೆ ಅಂಚತ್ತು ಇತ್ತೆ ಬಯ್ಯಾನಗ ಆಟ ಇಜ್ಜಿಂದಂಡ ಛೇ ಎಂಕ್ ಇನ್ನೊಂಜಿ ಆಟ ಇಪ್ಪೊಡನ್ ಪನ್ಪುನ ನಿಜವಾದಲ ರಿಯಲಿ ಬರ್ಪುಂಡು.
ಇತ್ತದ ಈ ಕಾಲಘಟ್ಟಡನ ಏರಾಂಡಲ ಕಲಾವಿದರು ಯಕ್ಷ ನೆಕ್ ರಂಗಗ್ ಬರ್ಪುನೊಂದಂದಾಂಡ ಎಂಚ ಯಕ್ಷರಂಗ ಇತ್ತೆ ಬರ್ಪುನ ಯೂತ್ ನಕ್ಲೆಗ್ ಓಕೆನಾ ಎಂಚನ?
ಇತ್ತೆ Yakshagana ರಂಗ ಪನ್ಪುನ ಇತ್ತೆ ಬಾರಿ ಎಡ್ಡೆ ಆತಂಡು ನಿಜವಾದಲ. ದುಂಬುಗಳ ಇತ್ತೆಗ್ಲ ಮಸ್ತ್ ವ್ಯತ್ಯಾಸ ಉಂಡು. ಇತ್ತೆ ದಾಲಜ್ಜಿ ಪೊರ್ತುಗಾನಗ ಚೌಕಿಗೆ ಎತ್ತುನಗ ಮಾತ ವ್ಯವಸ್ಥೆ ಆದಿಪ್ಪುಂಡು. ಮಾತ ವ್ಯವಸ್ಥೆ ಬಣ್ಣ ನೀರು ಮಾತ ದೀದು ಬಣ್ಣ ಕಲತ್ತದ ಸಮೇತ ದೀದಿಪ್ಪೇರು ಬರ್ಪುಂಡು ಬಣ್ಣ ಪಾಡ್ಂಡು ವೇಷ ಪೋಂಡು ವೇಷ ಆಯ್ಬೆಟ್ಟಿಗೆಲ್ಲ ಹಾಕೊಂಡ್ ಪೋಪುಣ್ಣೆ. ಇತ್ತೆ ಗಾಡಿ ಜನ ಕಲಾವಿದೆನೆ ಇಜ್ಜಿ ಮಾತೆರ್ಲೊಲ್ಲೇರು. ಇತ್ತೆ ಯಕ್ಷಗಾನೋಡು ಸಂಭಾವನೆ ಎಲ್ಲ ಎಡ್ಡೆ ಉಂಡು, ಸಂಬಳ ಮತ್ತ ಎಡ್ಡೆ ಉಂಡು, ದುಂಬು ಮತ್ತ ದಾಲ ಇಜ್ಜಾಂಡು ಅಂಚ. ಇತ್ತೆ Yakshagana ಮಂಡಂಡು ಐನೇ ವೃತ್ತಿ ಮಲ್ಪುನಕ್ಲೆಗ್ ದಾಲ ತೊಂದರೆ ಇಜ್ಜಿ, Yakshagana ಕೈ ಬುಡ್ಪುಜಿ ಖಂಡಿತ. ಐಕೆ ಯಾನೇ ಉದಾಹರಣೆ.
ಇತ್ತೆ ದಿನೇಶ್ ಅಣ್ಣೆ ಈ ಸೋಲು ಬೊಕ್ಕ ಯಶಸ್ಸು ಅವೇನ್ ಎಂಚ ದೆತೊನ್ವೇರು? ಇತ್ತೆ ಒಂಜಿ ವೇಷ ಎಡ್ಡೆ ಅನಗ ಬತ್ತದ ಬೆರಿ ಒಟ್ಟುನಕುಲು ದಿನೇಶ್ ಬಾರಿ ಎಡ್ಡೆ ಮಂದ ಮಾರೆ ಶಬಾಷಿಗಿರಿ ಕೊರ್ಪುನಕುಲು. ಒಂಜಿ ಎಲ್ಲೆ ತಪ್ಪಾಯಿನ ಪೆಟ್ಟಿಗೆ ಅವೇನು ಮಲ್ಲ ಮಂತದ್ದು ದಾದ ಮಾರೆ ನಿನ್ನಡ್ದು ಮಾನ ಮರ್ಯಾದೆ ಪೋಣು ಮಾರೆ ಇಂಚದಾಯಕ ಮಂತ ಪಂದ ನೆರ್ಪುನಕುಲು. ಈ ಯಶಸ್ಸು ಸೋಲು ಉಂದೇನ್ ಎಂಚ ದೆತೊನ್ ವರಂದಿತ್ತೆ ನೆಗೆಟಿವಿಟಿ ಪಾಸಿಟಿವಿಟಿ?
ಈ ಜನ ಇತ್ತ ಬಗ್ಗೆ ದಾಲ ಆತ್ಮಲ್ಲ ವಿಷಯ ಮಲ್ತಿಜಿ. ದಯಪಂಡ ನಮ್ಮ ಸಂತೋಷ ಅನ್ನಾಗ ಎನ್ನೋರಿ ಪುಗಾರ್ನಾಗ ನಮ್ಮ ಭಯಂಕರ ಖುಷಿ ಪಡೆಂಡತೆ ನೆರ್ನಾಗ ಬೇಜಾರಪ್ಪನು. ಈ ಜನ ಪಂಡ ಅವು ಏಕಡೆ ಸುರುಕೆ ಬಂತೈತೆ ಏನು ಸುರುಡ್ದು ಬುಕ್ಕಲ ನೆರಡನೇ ದಿನೊಂದು ಬತ್ತೇನಿ.
ನೆರಡನೆ ತಿಂತೀನಿ ಮಾತೆಟ್ಲ ಅಂದೆಟ್ಟಂದತ್ತು ಜೀವನೊಡ್ಲ ಬೊಕ್ಕ ನೆಟ್ಲ ಅಂಚನೆ ನೆರ್ಪುನಕ್ಲು ಉಪ್ಪೇರು ನೆರೊಂದು ಉಪ್ಪೇರು ಐನ ಆತ್ಮಲ್ಲ ವಿಷಯ ಮಲ್ಪೆರೆ ಪೋಪು ಎಂಚಂದು ಐನ ಯೋಚನೆ ಅಲ್ಪೆ ನೆಟ್ಟಿ ಯಾನ್ ಮಲ್ತನ ಒವು ತತ್ತುದುಂಡು ಐನ್ ನನತ್ತೆಟ್ಟಿ ಯಾನ್ ಸರಿ ಮಲ್ಪೆ ಪಂಡದು ಸರಿ ಮಲ್ಪೆ ಪಂಡದು ಯೋಚನೆ ಅಲ್ಪೆ ಸರಿ ಮಲ್ಪೆ ಅನ್ಪುನ ಧೈರ್ಯ ಉಂಡು ಅಂಚ ಹೊರ ಮಲ್ತನ ತಪ್ಪುನ ಒಲ್ಪಲ ನಮ್ಮ ಮಲ್ತುಜ ಮಲ್ತುಜ ಅಂಚ ಯಾನಿತ್ತೆ ಯಾನೇ ಯೋಚನೆ ಮಲ್ಪುನು ಎಂಕ್ ಇತ್ತೆ ನಮ್ಮ ತೂಪುನ ವೀಕ್ಷಕರೆಡೆಲ್ಲ ಪನ್ಪುಂದಾದ ಪಂಡ ಸಡನ್ ನೆರೋಡ್ಚಿ ಎಂಕ್ಲೆಗ್ ಮನವರಿಕೆ ಅಲ್ಪುಲೆ ಮನವರಿಕೆ ಅನ್ಪೆ ಪ್ರತಿ ಒಂಜಿ ಎಟ್ಲ ಒಂಜಿ ಇದು ಉಂಡತೆ. ಇತ್ತೆ ಒಂಜಿ ವಸ್ತುನು ನಮ್ಮ ಒಂಜಿ ಅಂಗಡಿ ಹಿಡ್ದು ಕೊರ್ನಾಗ ಒಂಜಿ ಐಕ್ ಒಂಜಿ ಗ್ಯಾರಂಟಿ ಕೊರ್ಪೇರು ದಯ ಬನ್ನಿ.
ಆಜಿ ತಿಂಗೊಲ್ದಲ್ಲ ಯೂಸ್ ಮನ್ಪೊಲಿ.
ಗ್ಯಾರಂಟಿ ಕೊರ್ಪೇರು ದಯ ಒಳ್ಳೊಂದು ಹಾಳಾಂಡ ನಂಡ ನೀನು ಎಂಕ್ಲ ಸರಿ ಮಲ್ತದ್ದು ಕೊರ್ಪ ಅವು ಅಕ್ಕನ ಜವಾಬ್ದಾರಿ. 10 ಸರ್ತಿ ಹಾಲಾಂಡ ಕೊರೈರು ಖಂಡಿತ ಕೊರ್ಪುಜೇರು. 10 ಸರ್ತಿ 10 ಸರ್ತಿಲ ಅಂಚಿತನ ಗ್ಯಾರಂಟಿ ಉಂಡು ಮಂಡದು ಒಟ್ಟಾರೆ ಯೂಸ್ ಮಲ್ತದ ಎಂದು ಮಲ್ತೆಂದಂಡ ಕೊರ್ಪೇರ ಇದ್ದಿ. ಇಂದು ಅಂಚನೆ ಇಂದು ತೂಪುನಕ್ಲೆಗ್ಲ ಎಂಕ್ಲೆಗ್ಲ ರಡ್ಡು ಜನಲ ಗ್ಯಾರಂಟಿ ಕೊರ್ಲೆಕ ಅಕ್ಲೆ ಎಂಕ್ಲೆ ಕೊಂಚ ಅವಕಾಶ ಕೊರಲಿ ಸರಿ ಮಲ್ತು ಕೊರ್ಪ ಅಂದ್ ಎಂಕ್ಲ ಅಂಚನೆ ಹೊರ ಕೊರಲಿ 10 ಸರ್ತಿ ಕೊರ ನಕ್ಲ ಒತ್ತೊಂಜಿರ ಅಂಚಾದು ಅಂಚ.
ದಿನೇಶ್ ಅಣ್ಣನ ಫ್ಯಾಮಿಲಿದ ಇಂಚ ಕೇನನ್ನು ಬಂದಾಂಡ ನಮಕಿತ Tulunadu ಒಂಜಿ ಪಾತೆರಗತೆ ಉಂಡು. ನಮ್ಮ ವೈಕ್ ಟೈಮ್ ಕೊರ್ಜ ಬಂದಾಂಡಲ ದೈವ ದೇವೆರ್ನ ಬೇಲೆಗ್ ನಾಗದೇವರ್ನ ಬೇಲೆಗ್ ನಮ್ಮ ವರ್ಷಗೊರ ಟೈಮ್ ಕೊರ್ಪ ಐತ ಒಂಜಿ ತಂಬಿಲ ಸೇವೆ ಆವಡು ಅತ್ತಂಡ ತಿಂಗೊಲ್ದ ಸಂಕ್ರಾಂತಿ ಕಡ್ಪುನ ಆವಡು ಅಥವಾ ವರ್ಷದ ಕೋಲಾಗ ಪೋಪಿನ ಅವು ಪೂರ ಎಂಚ ಇರ್ ಮ್ಯಾನೇಜ್ ಮನ್ಪೋರಿ ಈ ಬಿಸಿ ಟೈಮ್ ಉಡು ಅಂಚ ಬತ್ತಂಡ ಆತರ ಇರ್ನ?
ಹೆಚ್ಚಾದ ಎಂಕ್ಲ್ನ ಒಂಜಿ ಎಂಕ್ಲ್ನ ದೇವಸ್ಥಾನದ ಮಾರಿ ಪೂಜೆ ಉಂಡು. ಅವು ಫೆಬ್ರವರಿ, ಅವು ಮಂಜೇಶ್ವರ ದೇವಸ್ಥಾನ ಉಂಡು. ಫೆಬ್ರವರಿ 12, 13, 14 ಮೂಜಿ ನನ್ನ ಆಪುಂಡು. ಅಲ್ಪ ಒಂಜಿ ಪೋಪೆ. ಬುಕ್ಕಾದ ಸಾಧಾರಣ ಹೂವೇ ಕಾರ್ಯಕ್ರಮಕ್ಕೆ ಏನು ಪೋಪುಜಿ. ಕಷ್ಟ ಪಂಡ ಬೊಲ್ಪುಟ್ಟ ನಿದ್ರೆ ಅಜ್ಜಿರ್ದು ಪೋಯರೆ ಆಪುಜಿ. ದುಮುನಾನಿ ಬಯ್ಯಾಡ ಆಪುಂಡು ಎಲ್ಲ ಪೋಯಿಂದು ಪೋಯರೆ ಆಪುಜಿ. ಎಲ್ಲ ನೆರ್ಪೇರು ನೆರೊಂದು ಪೇರು ನಿಕ್ಕ ಅಗತ್ಯ ದಾನಿ ಏನಕ್ಕೆ ಇಪ್ಪುಂಡು ಆಂಡ ದಾದ ಅನ್ಪುಂಡು ನೆಲ್ಲ ತೂವಡತೆ.
ಕರೆಕ್ಟ್.
ಅಂಚಾದ ಐಕ್ ಅಮ್ಮ ಪೋಪೇರು ಜನ ಮಿಸ್ಸಸ್ ಜನ ಅಣ್ಣೆ ಎತ್ತನ ಅಣ್ಣೆ ಪೋಪೆ ಜನ ಅಂಚ ಅಕ್ಲು ಅಡ್ಜಸ್ಟ್ ಮಲ್ಪೇರು ಐನ್. ಬೊಕ್ಕ ನಮ್ಮ ಎಂಕ್ಲೊಂಜಿ ಎಂಕ್ಲನೆ ಕಟ್ಟೆ ಉಂಡು ದೈವದೊಂಜಿ ಅಜ್ಜನ ಕಟ್ಟೆ ಐತ ವಾರ್ಷಿಕದ ಒಂಜಿ ದಿನ ಉಂಡು.
ಮೂಲೆ ಉಂಡವು?
ಅಮೂಲೆ ಎದುರು ನಮ್ಮ ಇಲ್ಲದಲ್ಪ ಅಲ್ಪ ಐಕ್ ಅವು
ಜಾಗೆದಾನೆ?
ಅತ್ತು ಅವು ಎನ್ನ ಅಜ್ಜಿಯರು ನಮ್ಮೊಂದಿತ್ತು ನಾವು ದುಂಬು ಕಲ್ಲು ಬಾರ್ದು ಐನ ಬುಕ್ಕ ಎಂಕ್ಲನೆ ನಾನೇ ಎಂಕ್ಲ ಮತ್ತೆ ಸೇರ್ದು ಕಟ್ಟೆ ಮಲ್ತದು ಇತ್ತ ಐಕ್ ಕರಿನೆಟ್ ಒಂಜಿ ಶೀಟ್ ಮತ್ತೆ ಪಾಡ್ದು ಇತ್ತೆ ಅವೇ ಎಲ್ಲಂಜಿ 15 ತಾರೀಕಿಗೆ ಅವು ಮುರಣಿ ಅಕ್ಟೋಬರ್ 4 ತಾರೀಕು ದನೈಕ್ ವರ್ಷದ ದಿನ. ಆನಿ ಇಜ್ಜಿನ ವರ್ಷಲ ಪೂಜೆ ಮಲ್ತದ ಐದು ಬುಕ್ಕ ನೆಕ್ಸ್ಟ್ the ಆದಿತ್ಯವಾರದಾನಿ ಪೂಜೆ ಮಲ್ತದು ಒಂಜಿ ಕಟ್ಟೆ ಶುದ್ಧ ಮಲ್ತದು ಅಗೇಲ್ ಮಲ್ಪುಂಡು ಬಯ್ಯಾಡು ಅಂಚ.
ಅಗಿಲ್ ಕರ್ಪುನ್ ಪೂರ ಈರ್?
ಅಂದ್ ಯಾನೆ.
ಈರೆ?
ಯಾನೆ ಅಂಚ ಅದು ಇತ್ತೆ ಈ ಸರ್ತಿ ಆಯ್ಜಿ ಒಂಜಿ ಸೂತಾಗೆತ್ತೆ ನಿಂಕ್ಲೆಗ್ ಐದು ಬುಕ್ಕ ನವರಾತ್ರಿ ಬಿಸಿ ಇತ್ತೆ ಒಂಚೂರು ಅಂಚ ಎಲ್ಲ ಒಂಜಿ 15 ತಾರೀಕಿಗೆ ಐತ ಕಾರ್ಯಕ್ರಮ ಉಂಟು ಬೊಲ್ಪುಗು.
ಆತ್ಮಲ್ಲ ಶಕ್ತಿ ನಂಬೊಂದುಲ್ಲ ಇರೆಗ್ ದಾದನ ವಿಶೇಷ ಅನುಭವ?
ಮಸ್ತ್, ಮಸ್ತ್ ಅನುಭವ.
ಕಷ್ಟದ ಟೈಮ್ ಒಂಜಿ ದಾದನಲ?
ಮಸ್ತ್ ಅನುಭವ ಉಂಡು ಐತಿ ಯಾನ್ ಒಂಜಿನತ್ತೆ ಅಂಕ್ ಪನ್ಪುನಂಚಿನಂದು ದಾಲದ್ದಿ ಮಸ್ತ್ ವಿಷಯ ಎಂಕ್ ಅನುಭವ ಆತಂಡು. ಅಂಚ ಎಂತ ಒಲ್ಪ ಪೋಂಡಲ ಒಂಜಿ ಶೂಟಿಂಗ್ ಪೋಪುನವಾಡು ಆಟೋಗು ಪೋಪುನವಾಡು ಪೋನಗೊಂಜಿ ಅಜ್ಜನ ಎನ್ನಿದು ಕೈ ಮುಗಿದು ಪೋಪುನಿ. ಬೊಕ್ಕ ಅಲ್ಪಲಂಚನೆ ಆ ಜಾಗಕ್ಕೆ ಪೋನಗೊಂಜಿ ಎನ್ನಿದು ಮರ್ಯಾದೆ ಒಂಜಿ ಒಲ್ಪಲ ದುಂಬು ಎಂಚತ್ತನ ಪಂಡ ಅವು ಬೋಡು ಉಂದು ಬೋಡು ಪನ್ಪುನಂಚಿನ ಆಸೆ ಎತ್ತುಂಡು. ಇತ್ತೆ ಅವು ದಾಲದ್ದಿ ಮರ್ಯಾದೆ ಒಂಜಿ ಒರಿಪುನು ಪಂಡದು ನಟ್ಟುನು ಓಳ್ಳ ಪೋಯರ ಬಿಡ್ತಿಜಿ ಅಜ್ಜಿ ಅಂಚ.
ಇದಿರ್ನ ಶೆಡ್ಯೂಲ್ ಮಾತ ಎನಿ ಟೈಮ್ ಬಿಸಿ ಇಪ್ಪುಂಡು. ಯಾನ್ ಪನ್ಪುನು ಬಂದಂಡ ನಮ್ಮ ಏತೆ ಕಾಸು ಮಂತನ ಪುದರ್ ಮಂತನ ದಾದ ಮಂತಂಡಲ್ಲ ನಮ್ಮ ನಂಬುದಿನ ಒಂಜಿ ಇಲ್ಲದ ಕೊಲ್ಪ ಬಂದು ಉಪ್ಪೇರು. ಅಕ್ಲೆಗೆ ನಮ್ಮ ಏತು ಪೊರ್ತು ಕೊರ್ಪ ಏತು ಸಮಯ ಕೊರ್ಪರ ಅಕ್ಲೇನ್ ತಿರ್ಗೇರಲೆ ತೊಂಕೊನಪ್ಪರ ಅತ್ತ ಪಪ್ಪ ಅಮ್ಮನೊಟ್ಟಿಗೆ ಟೈಮ್ ಕೊರ್ಪರ ಅವು ಬೇಜಾರ್ದಲ್ಲ ಉಂಡ ಇರೆಗ್?
ಉಂಡು ಮಸ್ತ್ ಉಂಡು. ಅಂಡ ಆಪುಜಿ ಒಲ್ಪಲ ಅಗತ್ಯದಾನಿ ಎಂಕ್ಲೆಗ್ ಅಗತ್ಯದ ಆಟೋಲು ಉಪ್ಪುಂಡು. ಎಂಕ್ಲ ವಿಷಯ ಎಂಚ ಪಂಡ ಎಂಕ್ಲ ಒಂಜಿ ತಿಂಗಳು ರಡ್ಡು ತಿಂಗಳು ಮಾತ ಆಟ ಒತ್ತೊಂದಿಪ್ಪ ಪಂಡದಿಪ್ಪೇರು ಒತ್ತೊಂದಿಪ್ಪುಂಡು. ವಯಸ್ಸೊಂದು ಆಯ್ನ ಹಿಡ್ದು ಬುಕ್ಕ ತಪ್ಪವಲೆ ಕೆಜ್ಜಿ ಆಪುಜಿ. ಮುಲ್ಪ ಹಿಡ್ದು ಬುಕ್ಕ ಒತ್ತೊನೇರು ಒಂಜಿ ಮದಿಮೆದಾಗ ಆಕಾಜಿ ಒತ್ತನ ದೆತ್ತೊನೇರು ಪೋಡು ನಮ್ಮ ಪೋಯಿ ಪೋಡು ಆಪುಜಿ ಬಾರಿ ಬಂಗ ಆಪುಂಡು. ನೇರಡ ನೇರಡ ಮನ್ಪುಲೆಕಲದ್ದಿ ಬೇಜಾರು ಉಂಡು ಒಂಜವು.
ಬೊಕೊಂಜಿ ಎಂಕೊಂಜಿ ಪರ್ಸನಲ್ ಇಂಚನೆ ಏನಾರ ಇತ್ತುಂಡು. ಇತ್ತೆ ನಮ್ಮ ಎಕಡೆ ಒಂಜಿ ಪಾತೆರ್ನಗ ಪಂಡ ಇತ್ತೆ ನಮ್ಮ ಒಂಜಿ ಫ್ಯಾಮಿಲಿಡ್ ಅಮ್ಮೆ ಸೂತಕ ಅಂಚಿನ ಪೂರ ದಾದಲ ಬತ್ತುಂಡ ನಮ್ಮ ದೇವೆರ್ನ ದಾದನಲ ಕೆಲಸರ್ದ ಒಂಚೂರು ದೂರ ಉಂತು ದಯ ಪಣ್ಣಗ ಐಕದಲ್ಲ ಕಳಂಕ ಬರ್ರೆ ಬಲ್ಲೇನ್. ಇದ ನಿಕುಲು Yakshagana ದ ನೆಟ್ಟು ನಿಕುಲು ದಾದ ಮನ್ಪುನು ಬಂದಂಡಲ ಆ ದೇವರಿಗೆ ಚೌಕಿ ಕೈ ಮುಗಿದೆ ಒಂದು ಮಂತೊಂದು ಸಡನ್ ಆದ್ ಏರನಲ್ಲ ಪೆದ್ದೀರ್ ತೀರ್ಪೋಯಿರಂದು ಬನ್ನಗ ಅವು ಎಂಚ ನಿಕುಲು ಮ್ಯಾನೇಜ್ ಮನ್ಪುವರ್?
ಇಜ್ಜಿ ಅವು ಯಕ್ಷ ಆಟದ ಚೌಕಿಡ್ ಅಂಚಿತ್ತು ನಾವು ಇಜ್ಜಿ. ಪಂಡ ಯಾನ್ ದುಂಬುಡ್ದಿಂಚಿ ತೂವೊಂದು ಬತ್ತ ನಾನಿಟ್ಟು ಅಂಚ ಏರ್ಲೈನ್ ಆತ್ ಮಲ್ಪುಜೆರ್ ಆತ್ ಮುಟ್ಟದಕ್ಲುಂದಾಂಡ ಮುಟ್ಟದ ಸಂಬಂಧೋಡು ಮುಟ್ಟೋಡು ಮೀನಿ ಅಂಚಿತ ಅಕಲ್ನ ಇಲ್ಲಲ್ ದಾಲಂದು ಆದಿತ್ತುಂದಾಂಡ ಐನ್ ಆಚರಣೆ ಮಲ್ಪುನ ತೂತೆ ರಜೆ ಮಲ್ಪುವೆರ್ ಬರ್ಪುಜೆರ್. ಬೊಕ್ಕ ಅವೇ ಮಾಕಿದ ದೇವಸ್ಥಾನಡ್ ಮಾತ ಆಟ ಅಂದ ದೇವಸ್ಥಾನದ ಉಲಾಯಿ ಪೋಪು ಜಾತಿ.
ಚೌಕಿಗೆ ಮಾತ್ರ
ಚೌಕಿಗೆ ಪೋದು ಎಂಕ್ಲಾಲ್ ಪಡೆದು ಮಲ್ತು ದೇವೆರ್ನ ಕೈತಡೆ ಪೋಪುಜ ಪ್ರಸಾದ ದೆತ್ತೊನ್ನ ಬೊಟ್ಟು ಪಾಡ್ನ ಮಾತ ಕ್ರಮ ಉಪ್ಪುಂಡತೆ ವೇಷ ಪಾರಣ ಅವು ಪೋಪುಜ ಎಂಕ್ಲ ವೇಷ ಮಲ್ಪ ಅಲ್ಪ ಪಡೆದಿಚ್ಚ ರಂಗಸ್ಥಳ ಪೋದು ಬರ್ಪ ಅಂಚ.